ನಮಸ್ತೆ ಫ್ರೆಂಡ್ಸ್, we are cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನಾವು ಇವತ್ತು ತುಂಬ ರುಚಿಯಾದಂತಹ, ಆರೋಗ್ಯಕರವಾದಂತಹ, ಹಾಗೆ ಬೇಗನೆ ಆಗುವಂತಹ, ಎಲ್ಲದಕ್ಕೂ ಕಾಂಬಿನೇಷನ್ ಆಗುವಂತಹ ಸೂಪರ್ ರೆಸಿಪಿ ಮಾಡೋಣ. ಏನಪ್ಪ ಅಂತೀರಾ? ಅದೇ ಕಣ್ರಿ, ನಮ್ಮ ಪಾಲಕ್ ಸೊಪ್ಪಿನ ಸಾಂಬಾರು. ಅದರಲ್ಲಿ ಮಿಕ್ಸ್ ಬೇಳೆ ಹಾಕಿ ಪಾಲಕ್ ಸೊಪ್ಪಿನ ಸಾಂಬಾರು ಮಾಡಿದ್ರೆ ಅಂತೂ ಮುದ್ದೆಗೆ, ರೈಸ್ಗೆ, ಹಾಗೆ ಚಪಾತಿಗೆ, ತಿಂಡಿ ಊಟ ಎರಡಕ್ಕೂ ಆಗುತ್ತೆ ಕಣ್ರಿ, ಏನು ತೊಂದರೆ ಇಲ್ಲ. ರುಚಿ ಅಂತೂ ಅದ್ಭುತ, ಅಮೋಘ ಅಂತ ಹೇಳ್ಬೋದು. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣವಾ. ಮೊದಲಿಗೆ ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ ಕಣ್ರಿ, ಒಂದು ಕಟ್ಟಾಗಷ್ಟು ಈ ಥರ ಬಿಡಿಸಿ ತೊಳೆದು ಇಟ್ಕೊಂಡಿದ್ದೀನಿ. ದಯವಿಟ್ಟು ನಮ್ಮ we are cooking ಚಾನಲ್ನೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋನ ಕೊನೆಯವರೆಗೂ ನೋಡೋಕ್ಕೆ ಟ್ರೈ ಮಾಡಿ, ಹಾಗೆ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡಿ, ಕಾಲು ಕಪ್ಪು ಮೈಸೂರು ಬೇಳೆ ತೊಗೊಂಡಿದ್ದೀನಿ ಕಣ್ರಿ, ಅದನ್ನು ಒಂದು ಬಟ್ಲಿಗೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಅರ್ಧ ಕಪ್ಪಷ್ಟು ತೊಗರಿಬೇಳೆ ಸೇರಿಸ್ಕೊತಾ ಇದ್ದೀನಿ ಅದೇ ಬಟ್ಲಿಗೆ. ಹಾಗೆ ಒಂದು ಕಾಲು ಕಪ್ಪಷ್ಟು ಕಡಲೆಬೇಳೆ ನೆನೆಸಿಟ್ಕೊಂಡಿದ್ದೀನಿ ಒಂದು ಹತ್ತು ಹತ್ತರಿಂದ ಹದಿನೈದು ನಿಮಿಷ. ಬೇಡ ಅಂದರೆ ನೀವು ಹಂಗೇನು ಅರ್ಜೆಂಟ್ ಇದ್ದರೆ ಹಾಗೆ ಹಾಕ್ಬೋದು. ಅದನ್ನೆಲ್ಲ ಸೇರಿ ತೊಳೆದು ಈ ಥರ ಕುಕ್ಕರ್ಗೆ ಸೇರಿಸ್ಕೊತಾ ಇದ್ದೀನಿ. ಬೇಳೆಗಳನ್ನೆಲ್ಲ ಸೇರಿಸಿ ತೊಳೆದು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಹಣ್ಣಾಗಿರೋ ಹಸಿರು ಮೆಣಸಿನ್ಕಾಯಿನ, ಅಂದರೆ ಹಸಿರು ಮೆಣಸಿನ್ಕಾಯಿ ಅಲ್ಲ, ಹಣ್ಣಾಗಿರೋ ಮೆಣಸಿನ್ಕಾಯಿನ ಐದರಿಂದ ಆರು ಸೇರಿಸ್ಕೊತಾ ಇದ್ದೀನಿ. ನಿಮ್ಗೆ ಬೇಕಾದ್ರೆ ಹಸಿ ಮೆಣಸಿನ್ಕಾಯಿ ಕೂಡ ಸೇರಿಸ್ಬೋದು, ಏನು ತೊಂದರೆ ಇಲ್ಲ. ಎರಡು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಸೇರಿಸ್ಕೊಂಡಿದ್ದೀನಿ. ಹಾಗೆ ನಾಲ್ಕು ಟೊಮೊಟೊನ ಈ ರೀತಿಯಾಗಿ ಕಟ್ ಮಾಡಿ ಕುಕ್ಕರ್ಗೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ತೊಳೆದಿಟ್ಕೊಂಡಿರೋಂಥ ಸೊಪ್ಪು, ಅಂದರೆ ತೊಳೆದು ಸಣ್ಣಗೆ ಹಚ್ಚಿಟ್ಕೊಂಡಿರೋಂಥ ಸೊಪ್ಪನ್ನ ಈ ಥರ ಕುಕ್ಕರ್ಗೆ ಸೇರಿಸ್ಕೊಂಡು ಅರ್ಧ ಲೀಟ್ರ್ ನೀರು ಸೇರಿಸಿ ಮುಚ್ಚಳ ಮುಚ್ಚಿ ಒಂದು ವಿಜಿಲ್ ಬರ್ಸ್ಕೋಬೇಕಾಗತ್ತೆ. ನಿಜಕ್ಕೂ ಕಣ್ರಿ, ಈ ಸಾಂಬಾರು ಬೇಗನೆ ಆಗುತ್ತೆ, ಎಲ್ಲದಕ್ಕೂ ಕಾಂಬಿನೇಷನ್ ಸೂಪರಾಗಿರುತ್ತೆ. ಒಂದು ವಿಜಿಲ್ ಬಂದ ನಂತರ ಒಂದು ಸ್ಟ್ರೈನರ್ ಸಹಾಯದಿಂದ ಸೊಪ್ಪು ಮತ್ತು ನೀರನ್ನ ಬೇರ್ಪಡಿಸ್ಕೊಂಡು ಸೊಪ್ಪು ಸ್ವಲ್ಪ ತಣ್ಣಗಾದ್ಮೇಲೆ ಈ ರೀತಿಯಾಗಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ, ಅಂದರೆ ಬ್ಲೆಂಡ್ ಮಾಡ್ಕೊಂಡಿದ್ದೀನಿ ಕಣ್ರಿ. ತುಂಬ ರುಚಿಯಾಗಿರುತ್ತೆ ಕಣ್ರಿ ಈ ಸೊಪ್ಪಿನ ಸಾಂಬಾರು. ಹಾಗೆ ಒಂದು ಬಾಣಲಿ ಇಟ್ಕೊಂಡು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು, ಎಣ್ಣೆ ಕಾದ ನಂತರ ಒಂದು ಟೀ ಸ್ಪೂನ್ ಸಾಸಿವೆ ಸೇರಿಸ್ಕೊಂಡು, ಸಾಸಿವೆ ಸಿಡಿದ ನಂತರ ಒಂದು ಬೆಳ್ಳುಳ್ಳಿನ ಈ ಥರ ಒಗ್ಗರಣೆಗೆ ಸೇರಿಸ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ಸಣ್ಣಗೆ ಹಚ್ಚಿರೋ ಈರುಳ್ಳಿನ ಒಂದು ಈರುಳ್ಳಿನ ಒಗ್ಗರಣೆಗೆ ಸೇರಿಸ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ಒಂದು ಕಡ್ಡಿ ಕರ್ಬೇವಿನ ಸೊಪ್ಪನ್ನ ಸೇರಿಸಿ ಒಂದು ಟೀ ಸ್ಪೂನ್ ಜೀರಿಗೆ ಸೇರಿಸ್ಕೊಂಡು ಎಲ್ಲ ಸೇರಿಸಿದ ನಂತರ ಫ್ರೈ ಮಾಡ್ಕೋಬೇಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ ಕಣ್ರಿ ಈ ಸೊಪ್ಪಿನ ಸಾರಂತೂ. ಈ ರೀತಿಯಾಗಿ ಮಿಕ್ಸ್ ಬೇಳೆ ಹಾಕಿ ಮಾಡೋದ್ರಿಂದ ಅಂತೂ ಸಖತ್ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು ಕಣ್ರಿ. ನೀವು ವಾರದಲ್ಲಿ ಎರಡು ಸರಿ ಆದ್ರೂ ಸೊಪ್ಪಿನ ಸಾರು ತಿನ್ನಲೇಬೇಕು ಕಣ್ರಿ, ಕಣ್ಣಿಗಂತೂ ತುಂಬಾ ಒಳ್ಳೆಯದು.
ಒಗ್ಗರಣೆ ಇಷ್ಟು ಮಾತ್ರ ಫ್ರೈ ಆದ ನಂತರ ರುಬ್ಬಿರೋ ಅಂಥ ಸೊಪ್ಪನ್ನ ಈ ಹಾಕಿ, ಹಾಗೆ ಆ ಜಾರ್ ತೊಳೆದು ನೀರು ಸೇರಿಸ್ಬೇಕಾಗತ್ತೆ. ಹಾಗೆ ಬೆಂದು ಸಪ್ರೇಟ್ ಮಾಡ್ಕೊಂಡಿರ್ತೀರಲ್ಲ ನೀವು ನೀರು, ಅದೇ ನೀರು ಸೇರಿಸ್ಬೇಕು ಕಣ್ರಿ. ಅಕಸ್ಮಾತಾಗಿ ನಿಮ್ಗೇನಾನ ಸ್ವಲ್ಪ ಕಡಿಮೆ ಅನಿಸ್ತು ನೀರು, ಅಕಸ್ಮಾತ್ ಸಾಲ್ದಿರ ಬಂದರೆ ಬೇರೆ ನೀರು ಒಂದು ಗ್ಲಾಸ್ ಸೇರಿಸ್ಕೋಬೇಕಾಗತ್ತೆ. ಬೇರೆ ನೀರು ಜಾಸ್ತಿ ಹಾಕಿದ್ರೆ ಸೊಪ್ಪಿನ ಸಾರು ರುಚಿ ಚೆನ್ನಾಗಿ ಅನ್ಸಲ್ಲ ಕಣ್ರಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಿಮಗೆ. ನೋಡಿ, ಬೇರೆ ನೀರು ಒಂದು ಗ್ಲಾಸ್ ಅಷ್ಟು ಸೇರಿಸ್ಕೊಂಡಿದ್ದೀನಿ ಅಷ್ಟೇ, ನಾನು ಜಾಸ್ತಿ ಸೇರಿಸಿಲ್ಲ. ಜಾಸ್ತಿ ಸೇರಿಸಿದ್ರೆ ಸೊಪ್ಪು ಸಾರು ತುಂಬ ಚೆನ್ನಾಗಿ ಅನ್ಸಲ್ಲ ಕಣ್ರಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಬೇಯೋವಾಗ ಇನ್ನೊಂದು ಸ್ವಲ್ಪ ನೀರು ಸೇರಿಸಿ ಕೂಗಿಸ್ಕೋಬೋದು ಕುಕ್ಕರು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಎಲ್ಲ ಒಂದ್ಸಾರಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಹತ್ತು ನಿಮಿಷ ಕುದಿಸ್ಕೊಂಡ್ರೆ ಸಾಂಬಾರು ಸಿದ್ಧವಾಗುತ್ತೆ ಕಣ್ರಿ. ಈ ಪಾಲಕ್ ಸೊಪ್ಪಂತೂ ಹಿಮೋಗ್ಲೋಬ್ ಕೊರತೆನ ನೀಗಿಸುತ್ತೆ, ಹಾಗೆ ಬಿ ಟ್ವೆಲ್ ಕೊರತೆ ನೀಗಿಸುತ್ತೆ. ಹಾಗೆ ಬಿಸಿ ಬಿಸಿ ಅನ್ನಕ್ಕೆ, ಮುದ್ದೆಗೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಕನ್ನಡಕ ಹಾಕೋ ಮಕ್ಕಳಿಗಂತೂ ಕನ್ನಡಕನೇ ಅವಶ್ಯಕತೆ ಇರಲ್ಲ ಕಣ್ರಿ. ಯಾಕಂದರೆ ಸೊಪ್ಪಿನ ಸಾರು ಕಣ್ಣಿಗಂತೂ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಎಲ್ಲರೂ ಒಂದ್ಸರಿ ಮಾಡಿ ತಿನ್ನಿ. ಇಷ್ಟಾದಮೇಲೆ ಫ್ಲೇಮ್ ಆಫ್ ಮಾಡ್ಕೊಳ್ಳಿ. ನಮ್ಮ we are cooking ಚಾನಲಲ್ಲಿ rice bath recipe, sambar recipe ಹಾಗೆ ಸೊಪ್ಪಿನ ಸಾರು ರೆಸಿಪಿನೂ ಇದೆ, ನೋಡಿಲ್ಲ ಅಂದರೆ ನೋಡಿ. ಇನ್ನಷ್ಟು ಈಸಿ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಇರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.